ಇವತ್ತು 28ನೇ ತಾರೀಕು ಶುಕ್ರವಾರ ನಮ್ಮ ಪ್ರಸಿದ್ಧ ಗಂಗಮ್ಮನ ದೇವಸ್ಥಾನ, ಬಿದಲೂರು ಗಂಗಮ್ಮನ ದೇವಸ್ಥಾನದಲ್ಲಿ ಈ ವೃಷಭಾವತಿ ಬಗ್ಗೆ, ಈ ಕೆಟ್ಟ ನೀರಿನ ವೃಷಭಾವತಿ ನದಿ ನೀರಿನ ಬಗ್ಗೆ ಒಂದು ನಮಗೆ ನೀರು ಬೇಡ ಈ ನೀರು ಅನ್ನೋ ಒಂದು ಅದ್ರ ಬಗ್ಗೆ ಒಂದು ಕಾರ್ಯಕ್ರಮ ಅಂಟ್ಕೊಂಡಿದ್ದೀವಿ. ಇವತ್ತು ಯಶಸ್ವಿಯಾಗಿ ಜನ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರೈತ ಬಂಧುಗಳು, ನಮ್ಮ ತಾಲೂಕಿನಾದ್ಯಂತ ಎಲ್ಲ ಜನಗಳು ಇಲ್ಲಿ ಬಂದು ಸೇರಿದ್ದಾರೆ, ಸೇರ್ತಾ ಇದ್ದಾರೆ. ಇವೆಲ್ಲನೂ ಇವತ್ತಿನ ದಿವಸ ತುಂಬ ನಮಗೆ ಹೆಮ್ಮೆ ಅನಿಸುತ್ತೆ. ಇಷ್ಟು ದಿನ ಹೋರಾಟ ಮಾಡಿದ ಹೋರಾಟ ಅಲ್ಲ, ಇನ್ಮೇಲೆ ನಮ್ಮ ಹೋರಾಟ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ ನಾನು. ಈಗ ಏನಾಗಿದೆ ವೃಷಭಾವತಿ ಬಗ್ಗೆ ಮಾತಾಡೋದಾದರೆ, ಈ ನಾವು ರೈತರುಗಳು, ಈ ಸಾರ್ವಜನಿಕರು ನಾವು ಏನೇ ಮಾಡೋದು ತಪ್ಪಾಗುತ್ತೆ. ನಾವು ಏನೇ ಮಾಡೋದು ತಪ್ಪು. ನಾವು ಪ್ರೊಟೆಸ್ಟ್ ಮಾಡೋದಕ್ಕೆ ನಮ್ಮ ಸಂವಿಧಾನದಲ್ಲಿ ನಮ್ಗೆ ಹಕ್ಕಿದ್ರು ಆ ಹಕ್ಕನ್ನು ಹತ್ತಿಕ್ಕುವಂಥ ಪರಿಸ್ಥಿತಿ ನಡೀತಾ ಇದೆ ನಮ್ಮ MLA ಅವರಿಂದ. ಎಷ್ಟು ಕೆಟ್ಟದಾಗಿ ನಡೀತಾ ಇದೆ ಅಂದರೆ, ಅವ್ರು ಮಾಡ್ತಾ ಇರೋದೆಲ್ಲ ಕರೆಕ್ಟು. ಈಗ ಅಧಿಕಾರಿಗಳು, ಸರ್ಕಾರ ಅವ್ರು ಏನೇ ಮಾಡಿದ್ರು ಕರೆಕ್ಟ್ ಆಗುತ್ತೆ. ಇಲ್ಲೇನಾಗುತ್ತೆ, ಈಗ ಆರ್ಟಿಕಲ್ 21ರ ಪ್ರಕಾರ ಈ ಸಮಾಜದ ಸ್ವಾಸ್ಥ್ಯ ಅಂದರೆ ಯಾವುದೇ ಒಂದು ಜೀವಿ ಅದು ತನ್ನ ಇಷ್ಟದಂತೆ ತಾನು ಬಾಳೋದಕ್ಕೆ ಒಂದು ಅಧಿಕಾರ ಎಲ್ರಿಗೂ ಇದೆ. ಪಕ್ಷಿ, ಪ್ರಾಣಿ ಪಕ್ಷಿಗೂ ಇದೆ, ಮನುಷ್ಯನಿಗೂ ಇದೆ, ಪ್ರತಿಯೊಂದು ಪ್ರಾಣಿ ಎಲ್ಲರಿಗೂ ಒಂದು ಅಧಿಕಾರ ಇದೆ. ಆ ಒಂದು ಅಧಿಕಾರ ನಮ್ಮನ್ನು ಬದುಕೋದಕ್ಕೆ ಬಿಡ್ತಾ ಇಲ್ಲ. ಅಂದರೆ ಅವ್ರು ಸಾಧ್ಯವಾದರೆ ನಮಗೆ ಕುಡಿಯೋದು ಶುದ್ಧ ನೀರು ಕೊಡಬೇಕು, ಶುದ್ಧ ಗಾಳಿ ಕೊಡಬೇಕು, ಶುದ್ಧ ಬೆಳಕು ಕೊಡೋ ಜವಾಬ್ದಾರಿ ಸರ್ಕಾರದ್ದು. ಆಗಿಲ್ಲ ಅಂದರೆ ಅದನ್ನು ಕೆಡಿಸ್ಬಾರ್ದು. ಇಲ್ಲಿ ಏನು ನಡೀತಾ ಇದೆ, ಅವ್ರು ಕೆಡಿಸ್ತಾ ಇದ್ದಾರೆ, ಇಲ್ಲಿ ಮಾಲಿನ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಆ ಕಚಡ ನೀರು, ಆ ಗಬ್ಬು ನೀರು ಏನಾದರೂ ನಮ್ಮ ಕೆರೆಗಳಿಗೆ ಬಂದು ನಿಂತ್ಕೊಂಡ್ರೆ ಅಂತರ್ಜಲ ಸೇರುತ್ತೆ, ಅಂತರ್ಜಲ ಹಾಳಾಗುತ್ತೆ, ಈ ಕೆರೆಗಳು ಹಾಳಾಗುತ್ತೆ. ಈ ಕೆರೆ ಒಳಗೆ ಬೋರ್ಡ್ ಬೇರೆ ಹಾಕ್ತಾರೆ, ಏನಂತ, ಈ ನೀರನ್ನ ದನ ಕರುಗಳು ಕುಡಿಯಂಗಿಲ್ಲ, ಮನುಷ್ಯರು ಕುಡಿಯಂಗಿಲ್ಲ, ಕಾಗೆ ಗುಬ್ಬಿಗಳು ಕುಡಿಯಂಗಿಲ್ಲ ಅಂದರೆ ಅಂತ ಏನಕ್ಕೆ ಬೇಕು ನಮ್ಗೆ ನೀರು? ಈ ಹಸುಗಳೆಲ್ಲ ಬಿಟ್ಟು ಮೇಯ್ತವೆ, ಎಲ್ಲ ಹಸುಗಳು ನೀರು ಕುಡಿದೇ ಕುಡಿತವೆ. ಆ ನೀರು ಕುಡಿದ್ರೆ ಹಸು ಕೊಡ್ತಕ್ಕಂಥ ಹಾಲಲ್ಲಿ ವಿಷ ಬರುತ್ತೆ. ಹಾಗಿದ್ರೆ ನಾವು ಹೆಂಗೆ ಬಾಳ್ಬೇಕಿಲ್ಲ ರೈತರುಗಳು, ನಾವು ಯಾವ ರೀತಿ ಬಾಳಬೇಕು? ಈಗ MLA ಅವ್ರಿಗೆ ಓಟ್ ಹಾಕಿದ ತಪ್ಪಿಗೆ ಈ ಥರ ಶಿಕ್ಷೆ ಜನಗಳಿಗೆ ಕೊಡ್ತಾ ಇದ್ದಾರೆ. ಇದು ನ್ಯಾಯನ ಇದು? ಬೇಲಿನೇ ಇದ್ದು ಹೊಲ ಮೇಯ್ದರೆ ಈ ಹೊಲನ ಕಾಪಾಡೋದು ಯಾರು ಅಂತ ಪರಿಸ್ಥಿತಿ ಇವತ್ತು ನಮ್ಮ ನೆಲಮಂಗಲ ತಾಲೂಕಲ್ಲಿದೆ. ಯಾರ ಮಾತು ಬಗ್ತಾ ಇಲ್ಲ. ಅದೇನು, ಅದು ಯಾಕೆ ಆ ಥರ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳ್ಬೇಕು ಅದನ್ನು. ಆ ಒಂದು ಯಾವುದೋ ಒಂದು ಕೆಟ್ಟ ನೀರಿಗೋಸ್ಕರ ಪಣ ತೊಟ್ಟು ನಿಂತಿದ್ದಾರೆ ಜನ. ಎಷ್ಟೇ ಜನ ಸಾಯಲಿ, ಅವ್ರಿಗೇನೂ ಆಗ್ಬೇಕಾಗಿಲ್ಲ. ಹಾಗಾಗಿ ಇವತ್ತು ನಾವು ಈ ಒಂದು ಪ್ರೊಟೆಸ್ಟನ್ನು ಇಟ್ಕೊಂಡಿದ್ದೀವಿ. ಇವತ್ತು ತುಂಬ ಅದ್ದೂರಿಯಾಗಿ ನಡೀತಾ ಇದೆ. ಖಂಡಿತವಾಗಲೂ ಹೇಳ್ತಾ ಇದ್ದೀನಿ, ಈ ಮೂಲಕ ವಾಹಿನಿ ಮೂಲಕವಾಗಿ, ಇದನ್ನು ಇಲ್ಲಿಗೆ ಕೈ ಬಿಟ್ಟರೆ ನಮಗೂ ಒಳ್ಳೆಯದು, ಸರ್ಕಾರಕ್ಕೂ ನಮ್ಮ MLA ಅವ್ರಿಗೂ ನಿಜವಾಗ ಒಳ್ಳೇದು ಅಂತ ಹೇಳ್ತೀನಿ. ಈ ನೀರು ನಿಲ್ಲಿಸಿದ್ರೆ ನಾವು ಅವ್ರಿಗೆ ಏನು ಬೇಕೋ ಅವ್ರ ಕೈ ಮುಗಿತೀವಿ, ಅವ್ರಿಗೆ ಕಾಲಿಗೂ ಬಿದ್ದುಬಿಡ್ತೀವಿ. ಅವ್ರು ಏನು ಕೆಲಸ ಮಾಡೋದು ನಮಗೆ ಬೇಕಾಗಿಲ್ಲ, ಮಾಡಿದ್ರೆ ಮಾಡಲಿ, ಮಾಡದಿರೋ ಅವಶ್ಯಕತೆ ಇಲ್ಲ. ಈ ನೀರು ಬೇಡ ನಮಗೆ. ಅದ್ರ ಬದಲಾಗಿ ಇಲ್ಲೇ ಕೆರೆ ಒಳಗೆ ಹೋಗ್ಬಿಟ್ಟಿದ್ದಾರೆ. ಎತ್ತಿನ ಹೊಳೆ ಇದೇ ಕೆರೆಯಲ್ಲಿದೆ. ಇಲ್ಲಿ ಬಂದಿರ್ತಕ್ಕಂಥ ಕೆರೆ ನೀರು ತೊಗೊಂಡೋಗಿ ನೀನು ಪೈಪ್ ಲೈನ್ ಬಂದಿರೋದನ್ನ ಅದು ತೊಗೊಂಡೋಗಿ ರಾಮನಗರ, ಕನಕಪುರ, ಮಾಗಡಿ ಕೊಡ್ತಾ ಇದ್ದೀರಾ. ಇಲ್ಲಿಗೆ ಯಾಕೆ ಕೊಡ್ತಲ್ಲ ನೀವು? ಅಲ್ಲಿ ಹರಿತಾ ಇರ್ತಕ್ಕಂಥ ಕಚಡ ನೀರನ್ನ ತಗೊಂಡು ನಮಗೆ ಬಿಡ್ತಾ ಇದ್ದೀರಾ. ಅಂದರೆ ಅವ್ರು ಮಾತ್ರ ಜನಗಳು, ನಾವೆಲ್ಲ ಜನಗಳಲ್ವ, ಮೃಗಗಳ ನಾವು? ಇದನ್ನ ನೀವು ಮಾಡ್ತಾ ಇರೋದು. ನಿಮ್ಗೆ ಓಟ್ ಹಾಕಿದ ಬೆಲೆ ಜನಗಳಿಗೆ ಕೊಡ್ತಾರೆ ಬೆಲೆ ಇದನ್ನ. ನಿನ್ನೆ ಆ ರೈತರುಗಳು ಪಾಪ, ಅದು ಯಾವೂರದು, ರಾಯರ್ಪಾಳ್ಯದಲ್ಲಿ ಪಾಪ ರೈತರುಗಳು ಪ್ರೊಟೆಸ್ಟ್ ಮಾಡೋದಕ್ಕೆ ಅಷ್ಟು ಇಡೀ ಊರನ್ನೇ ತುಂಬ್ಕೊಂಡೋಗಿದ್ದೀರಾ ನೀವು. ಇಡೀ ಊರನ್ನ ಬಸ್ಸಲ್ಲಿ ತುಂಬ್ಕೊಂಡೋಗಿ ಅವ್ರನ್ನ ಬೆಂಗಳೂರು ನೋಡಿಲ್ಲ ಅಂತ ಬೆಂಗಳೂರು ತುಂಬ ಅಲ್ಸಿದ್ದೀರಾ ನೀವು. ಆ ಹೆಂಗಸುಗಳನ್ನ ಗಲಾಟೆ ಮಾಡ್ತಿದ್ದೀರಾ, ಹೆಂಗಸುಗಳು ಹೊಡೆದಿದ್ದೀರಾ. ಇಷ್ಟೆಲ್ಲ ಮಾಡಿದ್ರೆ ಏನು, ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ ನೀವು?
ಯಾವ ಮುಂದಿನ ಏನು ಅನ್ಕೊಂಡಿದ್ರ ನೀವು ನೆಲಮಂಗಲ ನೋಡಿದ ನಮ್ಮ ತಾಲೂಕಿನ ಜನಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನೆರೂರು ನ್ಯಾಸ್ತಿಕ್ಕಿಂತ ಇದ್ದೂರು ಅಗೇನೆ ಮೇಲಂತೆ. ದಯಮಾಡಿ ನಮ್ಮ ತಾಲೂಕಲ್ಲಿ ಜನಗಳನ್ನ ಗೆಲ್ಲಿಸಿ. ಆಚೆಯಿಂದ ಬಂದಿರೋರು ದುಡ್ಡು ಮಾಡೋಕ್ಕೋಸ್ಕರ ನಮ್ಮ ಹಿತ ಕಾಪಾಡೋಕ್ಕಲ್ಲ ಅವರು. ಯಾವುದೇ ಕಾರಣಕ್ಕೂ ನಮ್ಮ ರೈತರ ಹಿತನ ಆಚೆಯಿಂದ ಬಂದಿರೋ ಜನ ಕಾಪಾಡಲ್ಲ. ನೋಡಿ, ಅವರು ಅವ್ರ ಊರ ಕಡೆಗೆ ಶುದ್ಧವಾದ ನೀರು ಬೇಕಂತೆ, ಅವ್ರು ತೊಗೊಂಡೋಗ್ತಾರೆ ಅದನ್ನ. ನಮ್ಮ ಕಡೆಗೆ ಕೆಟ್ಟ ನೀರು ಬೇಕಾ? ಬೇಕಾ ಇದು? ದಯಮಾಡಿ ನಮ್ಮ ತಾಲೂಕಿನ ರೈತರುಗಳು ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ನೆರೂರು ನ್ಯಾಸ್ತಿಕ್ಕಿಂತ ಇದ್ದೂರು ಅಗೇನೆ ಮೇಲಂತೆ. ದಯಮಾಡಿ ನಮ್ಮ ತಾಲೂಕಿನ ಜನಗಳನ್ನ ತಾಲೂಕಲ್ಲಿ ಯಾರೇ ನಿಂತ್ಕೊಳ್ಳಿ, ಯಾವುದೇ ಪಕ್ಷದಿಂದ ಯಾರೇ ನಿಂತ್ಕೊಳ್ಳಿ, ನಮ್ಮ ತಾಲೂಕಿನ ಜನಗಳು ಮಾತ್ರ ಗೆಲ್ಲಿಸಿ. ಮುಂದೆ ಈ ಥರ ಆಗದ ನೋಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ನನ್ನ ಹೆಸರು ಕಾಂತರಾಜು ಅಂತ, ರೈತ ಸಂಘದ ಖಜಾಂಚಿ ನಾನು, ಮಿನ್ನಾಪುರ ಗ್ರಾಮ.